ಮೇಲೆ ಟಾರ್ಗೆಟ್ ಮಾಡ್ತಿರಿ ಆದ್ರೆ ಸಾಧ್ಯ ಹೇಳ್ತೇನೆ ಎಲ್ಲಾ ಸಚಿವರು ಹೇಳ್ತೀನಿ ಅಗ್ರೆ ಸರ್ಕಾರನು ಹೇಳ್ತೀನಿ ಎಲ್ಲಾ ಸರ್ಕಾರದವ್ರಿಗೆ ಹೇಳ್ತೀನಿ ಎಲ್ಲಾ ಪಕ್ಷದವ್ರಿಗೆ ಹೇಳ್ತೀನಿ ಎಲ್ಲಿ ತನಕ ಭಾರತ ದೇಶದೊಳಗ ಆರ್ ಎಸ್ ಸಂಘಟನೆ ಆಗಿರಬಹುದು ಶ್ರೀರಾಮ ಸಂಘಟನೆ ಆಗಿರಬಹುದು ಬಜರಂಗ ದಳ ಆಗಿರಬಹುದು ಹಾಗೂ ಮಠಾಧೀಶರು ಮಠ ಮಂದಿರಗಳು ಇದ್ದಾವೆ ಎಲ್ಲಿ ತನಕ ನಮ್ಮಂತಹ ಹಿಂದೂ ಹೋರಾಟಗಾರರು ಸನ್ಯಾಸಿಗಳು ಇವತ್ತಿನ ದಿವಸ ಇದೀವಿ ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ಈ ಭಾರತ ದೇಶ ಟಚ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನ ಸುಮಾರು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನೇರವಾದ ಎಚ್ಚರಿಕೆಯ ಮಾತನ್ನ ಕೊಡ್ತಾ ಇದ್ದೇನೆ ಇದರ ಎರಡನೇ ವಿಚಾರ ಎಲ್ಲಾ ಪ್ರಜೆಗಳು ತಿಳ್ಕೋಬೇಕು ನಾವು ನಮ್ಮ ಕೈಯಲ್ಲಿರ್ತಕ್ಕಂತಹ ಒಂದು ಹಸ್ತದ ಮೂಲಕ ನಾವು ಏನು ಓಟ್ ಮಾಡ್ತೀವಿ ನಿಜವಾಗಲೂ ಕೂಡ ನಾವೇ ನಮ್ಮ ಸುಖವನ್ನ ನಾವು ಅವ್ರಿಗೆ ಕೊಟ್ಟಂಗ ಆಗ್ತಾ ಇದೆ ನಿಜವಾಗಲೂ ನೀವು ಪ್ರಜೆಗಳು ಎಚ್ಚೆತ್ತ ಎಲ್ಲಾ ಎಲ್ಲ ಹಿಂದೂಗಳು ಒಂದಾಗಬೇಕು ಜಾತಿ ಅಂತಕ್ಕಂಥದನ್ನ ಬಿಡೋಣ ನಾವೆಲ್ಲರೂ ಒಂದು ನಾವೆಲ್ಲರೂ ಹಿಂದೂ ನಾವೆಲ್ಲರೂ ಭಾರತ ದೇಶದ ಮಕ್ಕಳು ಪ್ರಜೆಗಳು ಆ ಭಾರತಾಂಬೆಯ ಪಾದ ಸೇವೆ ಮಾಡಬೇಕು ಅಂತ ನಿರ್ಧಾರ ನಿಮ್ಮ ನಿಮ್ಮ ಮಕ್ಕಳಿಗೆ ಚಲಿಸ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನಿಜವಾಗ್ಲೂ ಬಹಳ ನೋವಿನ ಸಂಗತಿ ಆಗ್ತದೆ ಆ ಒಂದು ಅಹ್ ಸ್ಕೋಲ್ ಹಿಡ್ಕೊಂಡು ಅಂತ ಹೇಳ್ತಾರೆ ಇವರು ಆದ್ರೆ ಎಷ್ಟೋ ಜನ ತಲವಾರು ಹಿಡ್ಕೊಂಡು ತಿನ್ನೇ ಅವ್ರಿಗೆ ಯಾರೋ ಪ್ರಶ್ನೆ ಮಾಡೋರಿಲ್ಲ ಎಷ್ಟೋ ಇದೆ ಅದನ್ನು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ನೀವು ಎಷ್ಟೋ ರೈತರ ಬಹಳ ಹಾಳಾಗ್ತಾ ಇದೆ ಮಳೆಗೆ ಬೆಳೆಯಾಗಿ ಮಳೆಯಿಂದ ಬೆಳೆ ಹಾಳಾಗ್ತಾ ಇದೆ ನೀವು ನೀವೇನು ತೊರಗಿ ಕೊಡ್ತಾ ಇಲ್ಲ ಅದೆಲ್ಲ ಬಿಟ್ಟು ಏನಂತಂದ್ರೆ ಈಗ ಶುಲ್ಲಕವಾಗಿರ್ತಕ್ಕಂತಹ ವಿಚಾರಗಳನ್ನ ನೀವು ಬಿಡ್ರಿ ಅಂತ ಆರೆಸ್ ಸಂಘಟನೆ ಅದೊಂದು ದೇಶಭಕ್ತ ಸಂಘಟನೆ ಇದೆ ಅದಕ್ಕೆ ಯಾವತ್ತೂ ಬ್ಯಾನ್ ಮಾಡ್ಲಕ್ಕಲ್ಲ ಅದಕ್ಕೆ ಟಚ್ ಮಾಡ್ಬೇಕಾದ್ರು ಕೂಡ ನೂರು ವರ್ಷ ಅಲ್ಲ ಸಾವಿರ ವರ್ಷ ಅಲ್ಲ ಇನ್ನೊಂದು ಜನವಾಗಿ ಹುಟ್ಟು ಬಂದರೂ ಕೂಡ ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಮಾತನ್ನ ಹೇಳ್ತಾ ಇದ್ದಾನೆ ಹಾಗೆ ನಮ್ಮ ಗಣೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನ ಕೂಡ ಒಂದ್ ಏನೋ ಅಂತ ತಿಳ್ಕೊಂಡು ಏನಂತಂದ್ರೆ ಅದ್ರ ಒಗ್ಗಟ್ಟಿನ ಬಗ್ಗೆ ಅವರು ಆ ವಿಚಾರವನ್ನ ಸ್ವಲ್ಪ ಏನೋ ಬಿರುಸಾಗಿ ಹೇಳಿದಾರ ಆದ್ರೆ ಅವರಿಗೂ ಕೂಡ ನಿರ್ಬಂಧ ಆಗ್ತಾ ಇದಾರೆ ಮಠಾಧೀಶರಿಗೆ ನಿರ್ಬಂಧ ಹಾಕುವಂತಹ ಮೂರ್ಖತನ ನಿಂಬಲ್ಲಿ ಬಂದದ ಅಂತಂದ್ರೆ ಸನ್ಯಾಸಿಗೆ ವಿರುದ್ಧ ಹಾಕೋಬೇಡ್ರೆ ನೀವು